ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raju kannadiga. ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಶಿರಾಯಿಂದ ಪ್ರಯಾಗ್ರಾಜ್ಗೆ ಹೆಂಗೆ ಹೋದ್ವಿ ಮತ್ತು ಹೆಂಗೆ ಬಂದ್ವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಮತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಾವು ಫಸ್ಟು ನಮ್ಮೂರು ಉಯಿಲ್ದೆರೆಯಿಂದ ಶಿರಾಗೆ ಹೋದ್ವಿ. ಶಿರಾಯಿಂದ ಸೀದಾ ಹೋಗಿದ್ದೆ ಬೆಂಗಳೂರಿಗೆ. ಬೆಂಗ್ಳೂರಿಗೆ ಹೋದ್ವಿ. ಬೆಂಗಳೂರಲ್ಲಿ ಒಂದು 10 ನಿಮಿಷ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ಏಜೆಂಟ್ರುಗಳು ಇರ್ತಾರಲ್ಲ ಮೆಜೆಸ್ಟಿಕ್ಕಲ್ಲಿ, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಬಸ್ ಬುಕ್ ಮಾಡೋಣ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಕೇಳ್ತೀವಿ, ಬಸ್ಗಳು ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಎಲ್ಲ 5,500, 6,000, 7,000ವರೆಗೂ ಹೇಳ್ತಿದ್ದಾರೆ. ನಾವು ಇದೇನಪ್ಪ ಹಿಂಗೆ ಹೇಳ್ತಿದ್ದಾರಲ್ಲ, ಆವ್ರೇಜ್ 3,000ದಿಂದ ಸಿಟ್ಟಿಂಗ್ ಅಂದರೆ 3,000, ಸ್ಲೀಪಿಂಗ್ ಅಂದರೆ 5.5, 6 ಅಷ್ಟಿರಬೇಕು. ಇವ್ರು ನೋಡಿದ್ರೆ ಈ ಥರ ಹೇಳ್ತಾರಲ್ಲ ಅಂಥೇಳಿ ಯೋಚನೆ ಮಾಡಿದ್ವಿ. ಮತ್ತು ತಿರ್ಗಿ ಒಂದು ಕರೆಕ್ಟಾಗಿ ರೇಟ್ ಹೇಳಿ ಅಂತಂದ್ವಿ. ನಾವು ಆನ್ಲೈನಲ್ಲಿ ಇಲ್ಲಿಂದ ಮೊದಲೇ ನೋಡ್ಕೊಂಡು ಹೋಗಿದ್ವಿ. 3,000 ರೂಪಾಯಿಗೇನೋ ಇತ್ತು, 2,900 3,000 ರೂಪಾಯಿ ಇತ್ತು. ಅವರು GST ಅದು ಇದು ಅಂತಂದ್ರೆ ಆಯಿತು ಅಂತೇಳಿ 3,000 ರೂಪಾಯಿಗೆ ಫೈನಲ್ ಮಾಡ್ಕೊಂಬಿಟ್ವಿ, ಅದು ಸಿಟ್ಟಿಂಗು. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಅದರಲ್ಲೇ ಹೋಗ್ಬೇಕಲ್ವ. ಕುತ್ಕೊಂಡ ಮನಿಕಂಡ ನಿಂತ್ಕೊಂಡ ಒಟ್ಟು ಹೆಂಗೆ ಕುಂಭಮೇಳಕ್ಕೆ ಹೋಗಿ ಬರಬೇಕಿತ್ತು. ನಾವು ಬುಕ್ ಮಾಡಿಬಿಟ್ಟು ಅದನ್ನೇ. ಮತ್ತು ಬುಕ್ ಮಾಡಿದ್ದಾದಮೇಲೆ ನಾವು ಅಲ್ಲಿಗೆ 2 ಗಂಟೆಗೆ ಹೋಗಿದ್ದು ಬೆಂಗಳೂರಿಗೆ. 2:30ಗೆ ಬುಕ್ ಮಾಡಿದ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ, ಅದು ಬಸ್ಸು 9 ಗಂಟೆ ಬರುತ್ತೆ ಅಂತ ಹೇಳಿದರು. ಆಯಿತು ಅಂತೇಳ್ಬಿಟ್ಟು ಸುಮ್ಮನೆ ಇನ್ನೇನು ಟೈಮ್ ಪಾಸ್ ಮಾಡೋಕ್ಕಾಗಲ್ವಲ್ಲ ಅಲ್ಲಿ. ಅದಕ್ಕೆ ನಾವು ಫಾರೆಸ್ಟ್ ಫಿಲಮ್ ಬಂದಿತ್ತು ಚಿಕ್ಕಣ್ಣಂದು, ನಾವು ಫಾರೆಸ್ಟ್ ಫಿಲಮ್ಗೆ ಹೋದ್ವಿ. ಫಾರೆಸ್ಟ್ ಫಿಲಮ್ ನೋಡ್ಕೊಂಡು ಬಂದ್ವಿ. ಫಾರೆಸ್ಟ್ ಫಿಲಮ್ ಮಾತ್ರ ತುಂಬ ಚೆನ್ನಾಗೈತೆ, ಕಾಮಿಡಿ ಮಾತ್ರ ಅಲ್ಟಿಮೇಟು ಸೂಪರ್ ಆಗೈತೆ ಕಾಮಿಡಿ. ಇನ್ನು ಯಾರ್ಯಾರು ಫಾರೆಸ್ಟ್ ಮೂವಿ ನೋಡಿಲ್ವೋ ಹೋಗಿ ಫಾರೆಸ್ಟ್ ಮೂವಿನೂ ನೋಡ್ಕೊಂಡು ಬನ್ನಿ. ಮತ್ತು ಫಿಲಮ್ ನೋಡ್ಕೊಂಡು ಮತ್ತೆ ಬಂದ್ವಿ ನಾವು. ಬಂದು ಊಟ ಮಾಡೋಕ್ಕಂತ ಹೋದ್ವಿ. ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹೋಟ್ಲಿಂದ ಮೆಸೇಜ್ ಬಂದುಬಿಡ್ತು ವಾಟ್ಸಪ್ಪಲ್ಲಿ, your bus cancelled ಅಂತ ಏನೋ ಬಂತು. ನಾವು ನೋಡಿ ಅಲ್ಲಿ ಏಜೆಂಟ್ರು ಇದ್ರಲ್ಲ, ಅವ್ರಿಗೆ ಕಾಲ್ ಮಾಡಿದ್ವಿ, ಹಿಂಗಾಯ್ತಲ್ಲ ಹೆಂಗೆ ಮಾಡೋದು ಅಂತ. ಅವ್ರು ಆಯಿತು ಟೆನ್ಷನ್ ಹಾಕೋಬೇಡ್ರಿ, ಬರ್ರಿ ಇಲ್ಲಿ ಆಫೀಸ್ ಹತ್ರ ಅಂತಂದರು. ಆಯಿತು ಅಂತೇಳಿ ಆಫೀಸ್ ಹತ್ರ ಹೋದ್ವಿ. ಆಫೀಸ್ ಹತ್ರ ಹೋದ ತಕ್ಷಣ ಅವ್ರು ಏನು ಮಾಡಿದರು, ಈಗ ಏನು ಮಾಡ್ತೀರಾ, ದುಡ್ಡು ವಾಪಸ್ ತಗೊಳ್ರಿ, ಬೆಳಿಗ್ಗೆ ಹೋಗ್ರಿ ಮನಿಕೊಂಡು, ಹಂಗೆ ಹಿಂಗೆ ಅಂತ ಕತೆ ಪುರಾಣ ಹೊಡೆದ್ರು. ನಾವು ಮೊದಲೇ ನಾವು ಕೇಳಬೇಕಾ, ಬಿಲ್ಕುಲ್ ಆಗೋದೇ ಇಲ್ಲ, ನಮಗೆ ಕುಂಭಮೇಳಕ್ಕೆ ಹೋಗೋಕ್ಕೆ ವ್ಯವಸ್ಥೆ ಮಾಡಲೇಬೇಕು, ನೀವು ಏನಾದರೂ ಏನು ಮಾಡ್ತೀರ ನಮಗೆ ಅದು ಬೇಕಾಗಿಲ್ದಿರೋ ವಿಷಯ ಅಂಥೇಳಿ ಹಠ ಮಾಡಿ ಕುಂತ್ಬಿಟ್ವಿ. ಅವ್ರು ಅದಕ್ಕಿದ್ದವರು ಹಂಗೆ ಆಗಲ್ಲ ಹಂಗೆ ಹಿಂಗೆ ಅಂತ ಫುಲ್ಲು ವಾದ ವಿವಾದ ಜಾಸ್ತಿ ಹೊತ್ತು ನಡೀತು. ಮತ್ತು ಇನ್ನೊಂದು ಬಸ್ ಚೆಕ್ ಮಾಡಿರಿ ಅಂತ ಹೇಳೋದಕ್ಕೆ ಚೆಕ್ ಮಾಡಿದರು. ಅದರಲ್ಲಿ ಸ್ಲೀಪರ್ ಕೋಚ್ ಇರೋದು 5,500 ಅಂತ ಹೇಳಿದರು. ನಾವು ಅಷ್ಟೊಂದು ಕೊಡೋಕ್ಕಾಗಲ್ಲ ಅಂತಂದ್ವಿ. ಅದಕ್ಕೆ ಅವರು ಆಯಿತು 5,000 ಕೊಡಿರಿ ಅಂದರೆ ಇನ್ನು ಆವಾಗಲೇ 3,000 ಕೊಟ್ಟಿದ್ವಲ್ಲ, ಇನ್ನು 2-2 ಸಾವಿರ ಕೊಡಿರಿ ಅಂದರು. ಅದೂ ಆಗಲ್ಲ ಅಂತಂದ್ವಿ ನಾವು. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, 4,500ಕ್ಕೆ ಫೈನಲ್ ಮಾಡ್ಕೊಂಡ್ವಿ. 4,500ಕ್ಕೆ ಫೈನಲ್ ಮಾಡ್ಕೊಂಡು ಅಲ್ಲಿ ಕಾಂಗ್ರೆಸ್ ಆಫೀಸ್ ಐತೆ, ಅಲ್ಲಿಗೆ ಹೋಗಿ ಬಸ್ ಹತ್ತಿದ್ವಿ. ಅಲ್ಲಿ ಬಸ್ ಹತ್ಬಿಟ್ಟು ಅಲ್ಲಿ ಹೋದ ತಕ್ಷಣ ಅವರು ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಬೇಗ ಬರ್ರಿ ಬಸ್ ಹೊರಟೈತೆ. ಅಲ್ಲೋಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾಯ್ತಿದ್ವಿ. ಅವ್ನು ಬಸ್ಸನ್ನು ಬಂದಿದ್ದೆ ಲೇಟಾಗೋಯ್ತು. ಆಗ ಇನ್ನೇನು ಮಾಡೋಕ್ಕಾಗಲ್ಲ, ಹೋಗೋ ದಾರಿಲಿ ಕಷ್ಟನ ಸುಖನ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂಥೇಳಿ ಬಸ್ ಹತ್ಕೊಂಡು ಸೀದಾ ಹೋದ್ವಿ. ಸ್ಲೀಪರ್ ಕೋಚ್ ಅಲ್ವಾ, ಮನಿಕಂಡೇ ಹೋದ್ವಿ. ಬೆಳಿಗ್ಗೆ ಹೋದ ತಕ್ಷಣ ಅಲ್ಲಿ ಹೈದ್ರಾಬಾದ್ದು ಬಿಟ್ಟೇನೋ ತಿಂಡಿ ನಿಲ್ಲಿಸಿದ್ರು. ಅಲ್ಲಿ ತಿಂಡಿ ಮಾಡ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಮತ್ತೆ ಮುಂದಕ್ಕೆ ಹೋಗಿ ಮಧ್ಯಪ್ರದೇಶದಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ಮಧ್ಯಪ್ರದೇಶದಲ್ಲಿ ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ಹೋದ್ವಿ. ತಿರ್ಗಿ ಮಧ್ಯಪ್ರದೇಶ ಬಾರ್ಡ್ರು, ಲಾಸ್ಟ್ ಬಾರ್ಡ್ರಲ್ಲೇನೋ ಮತ್ತೆ ನೈಟ್ ಊಟಕ್ಕೆ ನಿಲ್ಲಿಸಿದ್ರು. ಮತ್ತು ಅಲ್ಲಿ ಡಾಬಾದಲ್ಲಿ ಹೋಗಿ ಊಟ ಮಾಡ್ಕೊಂಡು, ಆ ಡಾಬಾದಲ್ಲಿ ಹೋದ್ವಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಈ ಬಸ್ಗಳವ್ರದ್ದು ಏನು ಗೊತ್ತಾ, ಡ್ರೈವರ್ಗಳ್ದು ಏನಿಲ್ಲ ಗುರು ಬೇಜಾರಂದರೆ ಅವ್ರ ಮೇಲೆ. ಅವರು ಎಲ್ಲಿ ಜಾಸ್ತಿ ಕಾಸ್ಟ್ಲಿ ಇರುತ್ತೋ ಹೋಟ್ಲುಗಳು ಎಲ್ಲ ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಎಲ್ಲನ ಫುಟ್ಪಾತ್ ಹೋಟ್ಲ್ ಹತ್ರ ನಿಲ್ಲಿಸಿದ್ರೆ ಪಾಪ ಅವ್ರು ಹೆಂಗೋ ದುಡಿಮೆನಾದರೂ ಮಾಡ್ಕೊಂಡು ತಿಂತಾರೆ. ಅವ್ರು ಹೋಗಿ ಎಲ್ಲ ಫುಲ್ಲು ಒಂದು ಪ್ಲೇಟ್ ಊಟ ಬಂದುಬಿಟ್ಟು 200, 300, 400ವರೆಗೂ ಇರ್ತೈತೆ ಅಂಥ ಹೋಟ್ಲು ಕಡೆ ನಿಲ್ಲಿಸ್ತಾರೆ. ಅದೇ ಫುಟ್ಪಾತಲ್ಲಿ ತಿಂದರೆ ಬೇಜಾರಾಗ್ಬಿಟ್ರೆ ಫುಟ್ಪಾತಲ್ಲಿ ತಿಂತಾರೆ. ರೋಡ್ ಸೈಡಲ್ಲಿ ಹೋಟ್ಲಲ್ಲಿ ತಿಂದರೆ ಅಲ್ಲಿ ಎಷ್ಟು 40 ರೂಪಾಯಿಂದ 100 ರೂಪಾಯಿ ಅಷ್ಟೇ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇಲ್ಲಿ 200 ರೂಪಾಯಿ ಕೊಟ್ಟರು ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲ್ಲ. ಆಯ್ತು ಅಂತೇಳಿ ಅಲ್ಲಿ ಎಲ್ಲರಿಂದ ಸೇರಿಬಿಟ್ಟು 2000 ರೂಪಾಯಿ ಬಿಲ್ ಆಯಿತು. 2000 ರೂಪಾಯಿ ಬಿಲ್ ಕೊಟ್ಟು ಊಟನೂ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. 2000 ರೂಪಾಯಿ ಊಟ ಮಾಡಿದ್ರು ಸಮೇತ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲಿಲ್ಲ. ಅದು ಏನು ಬರೀ ರೈಸೇ ತಿಂದಿದ್ದು 2000 ರೂಪಾಯಿಗೆ, ಅಲ್ಲೂ ಯಾರಿಗೂ ಹೊಟ್ಟೆ ತುಂಬಿಲ್ಲ. ಅಲ್ಲಿ ಎಷ್ಟು ರೈಸ್ ಅಂದರೆ ಒಂದಿಷ್ಟಿಷ್ಟು ಕೊಡೋರು ಒಂದು ಪ್ಲೇಟು 150 ರೂಪಾಯಿಗೆ ಇಷ್ಟು ಕೊಡೋರು. ದಯವಿಟ್ಟು ಇದು ಯಾರಾದರೂ ಡ್ರೈವರ್ಗಳು ನೋಡ್ತಾಯಿದ್ರೆ ಸ್ವಲ್ಪ ತಲೆಗೆ ಹಾಕೊಳ್ರಿ, ಎಲ್ಲಿ ಹೊಟ್ಟೆ ತುಂಬ ಊಟ ಕೊಡ್ತಾರೋ ಕಮ್ಮಿ ರೇಟ್ಗೆ ಅಂಥ ಕಡೆ ನಿಲ್ಲಿಸ್ರಿ. ಎಲ್ಲರೂ ಒಂದೇ ಥರ ಇರಲ್ಲ, ಎಲ್ಲರೂ ದುಡ್ಡು ಲಕ್ಷ ಲಕ್ಷ ದುಡ್ಡು ಇಟ್ಕೊಂಡೇ ಬರಲ್ಲ, ಅವ್ರ ಬಗ್ಗೆನೂ ಯೋಚನೆ ಮಾಡಬೇಕು, ಸರಿನಾ? ತಿರ್ಗಾ ಮತ್ತೆ ಬಸ್ ಹತ್ಕೊಂಡು ನಾವು ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಇನ್ನು ಪ್ರಯಾಗ್ರಾಜ್ ಇನ್ನು 50 ಕಿಲೋಮೀಟ್ರ್ ಇತ್ತು. ಆವಾಗಲೇ full traffic, 45 kilometre full traffic jam ಆಗಿಬಿಟ್ಟೈತೆ. ಏನು ಮಾಡೋದು, ಏನು ಮಾಡಬೇಕು ಅಂತ ತಲೆ ತಿರುಗ್ದಂಗೆ ಆಗ್ಬಿಡ್ತು. ಯೋಚನೆ ಮಾಡಿ ಯೋಚನೆ ಮಾಡಿ ಸಾಕಾಗೋಯ್ತು. ಅಲ್ಲಿ ಹತ್ರದಾಗ ಯಾವ ಹೋಟ್ಲೂ ಇಲ್ಲ ಊಟ ಮಾಡೋಣ ಅಂತಂದರೆ. ತಿರ್ಗಾ ಇನ್ನೇನು ಮಾಡೋಂತ ಬಸ್ಸು ತಿರ್ಗಾ ಹಂಗೆ ಸ್ವಲ್ಪ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಟ್ರಾಫಿಕ್ ಕ್ಲಿಯರ್ ಆಯಿತು. ಅಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗಿದ ತಕ್ಷಣ ಬಸ್ಸಲ್ಲಿ ಸ್ವಲ್ಪ ಮುಂದಕ್ಕೆ ಹೋದ, ಅದು ಯಾವುದೋ ಊರಿಗೋಗಿ ನಿಲ್ಲಿಸ್ತಾ, ಊರು ಯಾವುದೋ ಅಂತ ನಮಗೂ ಸರಿಯಾಗಿ ಗೊತ್ತಾಗಲಿಲ್ಲ. ಅಲ್ಲಿ ಎಲ್ಲ ಜನಗಳಿಗೆ ಅಂದರೆ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗ್ತಿರೋರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಟೀ ಕಾಫಿ ವ್ಯವಸ್ಥೆ ಅಲ್ಲಿನ ಲೋಕಲ್ ಜನ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ನಾವು ಅಲ್ಲೇ ಊಟ ಮಾಡ್ಕೊಂಡು ಮತ್ತೆ ಕೇಳಿದ್ವಿ, ಅಲ್ಲಿ ಮುಂದ್ಗಡೆ ಇರೋ ಡ್ರೈವರ್ಗೆ ಕೇಳಿದ್ವಿ, ಏನಾಯಿತು, ಯಾಕೆ ಹಿಂಗೆ ಟ್ರಾಫಿಕ್ ಅಂತ. ಅಲ್ಲಿ ಫುಲ್ಲು ಪ್ರಯಾಗ್ರಾಜಿಂದನೇ ಟ್ರಾಫಿಕ್ ಆಗಿದೆ ಇದು, ಬಸ್ಸು ಹೋಗೋಕ್ಕೆ ತೊಂದರೆ ಆಗುತ್ತೆ, ನೀವು ಯಾವ್ದನ್ನ ಆಟೋನ ಗಾಡಿನ ಕೈ ಹಾಕೊಂಡು ಆಪೋಸಿಟ್ ವೇಲೇ ಹೋಗಬೇಕು ಅಂತಂದರು. ಅದು ಸರಿ ಅಂತ ಆಯಿತು. ತಿರ್ಗಿ ಅಲ್ಲಿ ಪಕ್ಕದಲ್ಲಿ ಎರಡು ರೋಡು ಮೂರು ರೋಡು ಇದ್ವು. ಅಲ್ಲಿ ಲೋಕಲ್ ಜನ ಇವರು ಗಾಡಿಗಳಲ್ಲಿ ಬರೋರು ಸ್ಕ್ಯಾಮ್ ಮಾಡ್ತಾರೆ ಅಂತ ಹೇಳ್ತಾಯಿದ್ರು ಕೆಲವ್ರಿಗೆಲ್ಲ. ಅದಕ್ಕೆ ಲೋಕಲ್ ಜನ ಹೇಳಿದ್ಮೇಲೆ ನಾವು ಕೇಳಲೇಬೇಕಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಏನೋ ಎತ್ತ ಅಂತ. ಅದಕ್ಕೆ ಆಯ್ತಂತ ಸ್ವಲ್ಪ ಮುಂದಕ್ಕೆ ಹೋದ್ವಿ, ಒಂದು 2 ಕಿಲೋಮೀಟ್ರ್ ನಡ್ಕೊಂಡು ಹೋದ್ವಿ. ತಿರ್ಗಿ ಅಲ್ಲಿ ಒಂದು ಕಾರ್ ಬಂತು, ಆ ಕಾರ್ ಹತ್ತಿದ್ವಿ. ಅವನಿದ್ದವನು 400 ರೂಪಾಯಿ ಹೇಳ್ದ ಪ್ರಯಾಗ್ರಾಜ್ ಹತ್ರ ಹತ್ರ ಬಿಡೋದಕ್ಕೆ, ಎಂಟ್ರೆನ್ಸ್ ಹತ್ರ ಬಿಡೋದಕ್ಕೆ. ಆಯಿತು ಅಂತೇಳಿ ಹತ್ತಿದ್ವಿ ಬಸ್ಸು, ಸರಿ ಕಾರ್ ಹತ್ತಿದ್ವಿ. ಕಾರ್ ಹತ್ಕೊಂಡು ಸೀದಾ ಹೋದ್ವಿ. ಹೋಗ್ಬೇಕಾದ್ರೆ ಪಾಪ ಯಾರೋ ಪುಣ್ಯಾತ್ಮರು, ಅಲ್ಲೂ ಕೂಡ ನೀರಿನ ವ್ಯವಸ್ಥೆ, ಚಿಪ್ಸು ಬಿಸ್ಕತ್ತು ಜ್ಯೂಸು ಏನೇನೋ ಕೊಡ್ತಿದ್ರು. ನಾವು ನೀರು ಚಿಪ್ಸ್ ಇಸ್ಕೊಂಡು ತಿನ್ಕೊಂಡು ಮುಂದಕ್ಕೆ ಹೋದ್ವಿ. ಅಲ್ಲಿ ಕಾರನ್ನಲ್ಲಿ ಇಳಿಸ್ತಾ ಮತ್ತೆ ತಿರ್ಗಿ ಆಟೋ ಹತ್ತಿದ್ವಿ. ಆಟೋದ ಹತ್ತಿದ ಮೇಲೆ ತಿರ್ಗಾ ಮತ್ತೆ ಅವನು ಮುಂದಕ್ಕೆ ಹೋಗಿ ಸ್ವಲ್ಪ ದೂರ ಹೋಗಿ ಇಳಿಸ್ತಾ, ತಿರ್ಗಾ ಅಲ್ಲಿನೂ ಸಮೇತ ಆಟೋ ಹತ್ತಿದ್ವಿ, ಅವನು ಸ್ವಲ್ಪ ಮುಂದೆ ತಗೊಂಡೋಗಿ ಇಳಿಸ್ತಾ. ಅಲ್ಲಿ ತಿರ್ಗಾ ಇಳಿಸಿದ್ದಾದ್ಮೇಲೆ ಟೋಟಲು ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಬೆಂಗಳೂರಿಂದ ಬಸ್ಸು, ತಿರ್ಗಾ ಇಳಿದು ಕಾರು, ತಿರ್ಗಾ ಆಟೋ, ತಿರ್ಗಾ ಮತ್ತೆ ಆಟೋ, ತಿರ್ಗಾ ನಡ್ಕೊಂಡು ಹೋದ್ವಿ. ಸುಮಾರು ಒಂದು ಆಟೋದೊಂದು ಬಿಟ್ಟು ಹೋದಾಗಿಂದ 5ರಿಂದ 7 ಕಿಲೋಮೀಟ್ರ್ ನಡೆದಿದ್ದೀವಿ ಅನ್ಸುತ್ತೆ ಸಾಮಾನ್ಯ. ಮತ್ತು ಅಲ್ಲಿಗೆ ಹೋಗೋರು ತುಂಬ ಹುಷಾರಾಗಿರಬೇಕು. ಈ ಬೈಕ್ ಸರ್ವಿಸ್ ಬೈಕಲ್ಲಿ ನಾವು ಫ್ರೀಯಾಗಿ ಡ್ರಾಪ್ ಕೊಡ್ತೀವಿ ಬರ್ರಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಫ್ರೀಯಾಗಿ ಡ್ರಾಪ್ ಕೊಡ್ತೀವಿ ಅಂದ್ರೆ ಹತ್ಬೇಡ್ರಿ, ಇಲ್ಲೇ ಕ್ಲಿಯರ್ ಮಾಡ್ಕೊಳ್ರಿ. ಎಷ್ಟು ಎಷ್ಟು ಬಿಡ್ತೀರ, ಒಂದೊಂದು ಸಾವಿರ ಕೇಳ್ತಾರೆ. 1 ಕಿಲೋಮೀಟ್ರ್ ಇರಲಿ 2 ಕಿಲೋಮೀಟ್ರ್ ಇರಲಿ, ಒಂದೊಂದು ಸಾವಿರ ಕೇಳ್ತಾರೆ, 100 ರೂಪಾಯಿ ಕೇಳ್ತಾರೆ, 1,100 ರೂಪಾಯಿಂದ 1,000ವರೆಗೂ ಕೇಳ್ತಾರೆ. ಬಟ್ ಅದು ಮೇನ್ ಇಂಪಾರ್ಟೆಂಟ್, ಹುಷಾರು, ಅವ್ರ ಹತ್ರ ಮಾತ್ರ ಹುಷಾರಾಗಿರಬೇಕು. ಮತ್ತು ಫುಲ್ಲು ಸ್ಕ್ಯಾಮ್ ಈ ಆಟೋದವರು, ಬೈಕ್ನವರು, ಅಂದರೆ ಎಲ್ಲರೂ ಅಲ್ಲ, ಒಂದು 60% ಜನ ಏನಿದ್ದಾರೋ, ಈಗ 100 ಜನ ಅಲ್ಲಿ ಆಟೋ ಮತ್ತು ಬೈಕ್ನವ್ರು ಇದ್ದಾರೆ ಅಂತಂದರೆ ಅದ್ರಲ್ಲಿ ಒಂದು 60 ಜನ ಫುಲ್ಲು ಸ್ಕ್ಯಾಮ್ ಮಾಡೋರೇ ಇರೋದು. ಅಂದರೆ ಇವಾಗ ಕರ್ಕೊಂಡು ಹೋಗ್ತಾರೆ, ಈಗ ಇಲ್ಲಿಂದ ಒಂದು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತಾರೆ, ಮತ್ತೆ ಅಲ್ಲಿ ಹೇಳ್ತಾರೆ ಇನ್ನೊಂದು 200 ಮೀಟ್ರ್ ನಡ್ಕೊಂಡು ಹೋಗ್ರಿ, ನೀವು ಹೇಳ್ತಿರೋ ಅಡ್ರೆಸ್ಗೆ ಹೋಗ್ತೀರ ಅಂತ ಹೇಳ್ತಾರೆ. ಅಲ್ಲಿ 200 ಮೀಟ್ರ್ ಅಲ್ಲ, 2 ಕಿಲೋಮೀಟ್ರ್ ನಡ್ಕೊಂಡು ಹೋದ್ರು ನಾವು ಹುಡ್ಕೊಂಡು ಹೋಗೋ ಅಡ್ರೆಸ್ಗೆ ಹೋಗೋಕ್ಕಾಗಲ್ಲ ಅಲ್ಲಿ, ಸರಿನಾ? ಆಯ್ತು ಅಂತೇಳಿ ಹಂಗೆ ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ಬೇಕಾದ್ರೆ ಅಂದರೆ ನಾವು ಹೋಗೋಕ್ಕೂ ಮುಂಚೆ ಅಲ್ಲಿ ನೀರಿನ ಹತ್ರ ಹೋಗೋಕ್ಕೂ ಮುಂಚೆ ಅಲ್ಲಿ ಹೆಲಿಕಾಪ್ಟ್ರಲ್ಲಿ ರೌಂಡ್ಸ್ ಹೊಡಿಸ್ತಾರೆ, 7 ನಿಮಿಷನೂ ಹೊಡಿಸ್ತಾರೆ. 1200 ಎಷ್ಟೋ ತಗೊಳ್ತಾರೆ ಚಾರ್ಜಸ್, ನಮಗೂ ಗೊತ್ತಿಲ್ಲ. ಅಂದರೆ 7 ನಿಮಿಷ ಟೈಮಿಂಗ್ಸು. ಅದು ಬೇಗ ಹೋಗಿ ಬುಕ್ಕಿಂಗ್ ಮಾಡ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ನಾವು ಹೋಗಿಲ್ಲ, ಯಾರಾದರೂ ಹೋಗೋಂಥವ್ರು ಅಂದರೆ ಫುಲ್ಲು ಪ್ರಯಾಗ್ರಾಜ್ ಕುಂಭಮೇಳ ಏನು ನಡೆಯುತ್ತೋ ಅದು ಪೂರ್ತಿ ತೋರಿಸ್ತಾರೆ, 7 ನಿಮಿಷದಲ್ಲಿ ಕವರ್ ಮಾಡ್ಕೊಂಬರ್ತಾರೆ. ಯಾರಾದರೂ ಹೋಗೋರಿದ್ರೆ ಹೋಗ್ಬೋದು, ನಾವಂತೂ ಹೋಗಲಿಲ್ಲ. ಮತ್ತು ನಾವು ಹಂಗೆ ಅದನ್ನು ಸಮೇತ ಹಂಗೆ ನೋಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ತಾ ಇದ್ವಿ. ಮುಂದಕ್ಕೆ ಹೋಗ್ತಾ ಮತ್ತೆ ಸುಮ್ಮನೆ ನಡೆದು ನಡೆದು ಸಾಕಾಗೋಯ್ತು ನಮಗಂತೂ. ಒಂದು 5 ಕಿಲೋಮೀಟ್ರ್ ಅಂತೂ ನಡೆದಿದ್ದೀವಿ ಅನ್ಸುತ್ತೆ ಸಾಮಾನ್ಯ. ಮತ್ತು ಹಂಗೆ ಮುಂದಕ್ಕೆ ಹೋಗ್ತಾ ಅಲ್ಲಿ ಗೇಟ್ ಹಾಕಿದ್ರಲ್ಲ, ಇದು ರೋಡ್ ಮಾಡಿದ್ರಲ್ಲ ನದಿ ಮೇಲೆ, ಅದ್ರ ಮೇಲೆ ಹಂಗೆ ವೀಡಿಯೋ ಮಾಡ್ಕೊಂಡು ಹೋದ್ವಿ. ತಿರ್ಗಾ ಹೋದ್ವಿ, ಒಂದು ಸ್ವಲ್ಪ ಲೆಫ್ಟಿಗೆ ತಿರುಗಿದ್ವಿ. ಲೆಫ್ಟಿಗೆ ತಿರುಗಿದ ತಕ್ಷಣ ಒಬ್ಬರು ಬಾಬಾ ಮುಳ್ಳಿನ ಹಾಸಿಗೆ ಮೇಲೆ ಮಲಗಿರೋ ಬಾಬಾ ಇದ್ದರು. ಅವ್ರ ಹತ್ರ ಆಶೀರ್ವಾದ ತಗೊಂಡ್ವಿ. ಯಾಕಂದರೆ ನಮಗೆ ಟೈಮ್ ಇರಲಿಲ್ಲ, ಬೇಗ ವಾಪಸ್ ಬರಬೇಕಿತ್ತಲ್ಲ. ಅವ್ರ ಹತ್ರ ಆಶೀರ್ವಾದ ತಗೊಂಡು ಸೀದಾ ಬೋಟ್ ಪಾಯಿಂಟ್ ಹತ್ರ ಹೋದ್ವಿ. ಬೋಟ್ ಪಾಯಿಂಟ್ ಹತ್ರ ಹೋದ ತಕ್ಷಣ ನಮಗೆ ಗೊತ್ತಿಲ್ಲ, ಬೋಟ್ ಪಾಯಿಂಟಿಗೆ ಹೋಗೋಕ್ಕೂ ಮುಂಚೆ ಇದು ಎಲ್ಲಿಗೆ ಹೋಗ್ಬೇಕು, ತ್ರಿವೇಣಿ ಸಂಗಮ ಅಂದ್ರೆ ಎಲ್ಲೈತೆ, ಏನು ಮಾಡ್ಬೇಕಂತ ನಮಗೆ ಕರೆಕ್ಟಾಗಿ ಏನೂ ಗೊತ್ತಿಲ್ಲ. ಹಿಂಗೆ ಪೊಲೀಸ್ನವ್ರನ್ನ ಕೇಳ್ಕೊಂಡು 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 ಹಂಗೆ ಮುಂದಕ್ಕೆ ಹೋಗ್ಬಿಟ್ವಿ. ಮುಂದಕ್ಕೆ ಹೋಗಿ ಬೋಟ್ ಪಾಯಿಂಟ್ ಹತ್ರ ಹೋದ್ವಿ. ಬೋಟ್ ಪಾಯಿಂಟ್ ಹತ್ರ ಹೋದ ತಕ್ಷಣ ಅಲ್ಲಿ ಒಬ್ಬನ ಕೇಳಿದ್ವಿ, ಅವನು 1000 ರೂಪಾಯಿ ಹೇಳ್ದ. ಅಯ್ಯೋ ಇದು ನೋಡಿ ಏನು ಎಲ್ಲ ಬೇರೆಯವರೆಲ್ಲ ನೋಡಿದ್ರೆ 300 400 ಅಂತ ಹೇಳ್ತಾರೆ, ಇವ್ನು ನೋಡಿದರೆ 1000 ರೂಪಾಯಿ ಹೇಳ್ತಿದ್ದಾನಲ್ಲ ಅಂತ ಅನ್ನಿಸ್ತು. ತಿರ್ಗಾ ಇನ್ನೇನು ಅಲ್ಲಿಂದ ತಿರ್ಗಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ಬೇರೆಯವ್ರನ್ನ ವಿಚಾರಿಸಿದ್ವಿ. ಅವ್ನು 400 ರೂಪಾಯಿ ಹೇಳ್ದ. ನಾವು 400 ಆಗಲ್ಲ ಗುರು, 200 ಕೊಡ್ತೀನಿ ಅಂತಂದೆ. ನಾವು ಇದ್ದಿದ್ದು 5 ಜನ, ಟೋಟಲ್ 1000 ಕೊಡ್ತೀನಿ, ಕರ್ಕೊಂಡೋಗಿ ಕರ್ಕೊಂಬ ಅಂತಂದೆ. ಅದಕ್ಕೆ ಅವನಿದ್ದ ನಂಗೆ ಆಗಲ್ಲ ಅಂತಂದ. ಮತ್ತೆ ಆಯಿತು, ಫೈನಲ್ ಅವರೇಜ್ ಎಷ್ಟು ನಡೀತೈತೆ ಅಷ್ಟು ತಗೊಳಪ್ಪ ನೀನು ಅಂತಂದ ನಮ್ಮ ಹುಡುಗ ಹಿಂದಿಲಿ. ಅದಕ್ಕೆ 300 ರೂಪಾಯಿ ಕೊಡ್ರಿ ಅಂತಂದ. ಇನ್ನೊಂದು ಅಲ್ಲಿ ಅವರೇಜ್ ಎಲ್ಲ ನಡೀತಿರೋದೇ 300. ಒಬ್ಬೊಬ್ಬರು ಜಾಸ್ತಿ ಮಾತಾಡೋಕೆ ಬರಲ್ವಲ್ಲ, ಅವರೆಲ್ಲ 400 500 1000ವರೆಗೂ ಕೊಡ್ತಾರೆ. ಅಂದರೆ ನನ್ನ ಜೊತೆ ನಮ್ಮ ಅಣ್ಣವ್ರು ಇಬ್ಬರೂ ಹಿಂದಿ ಮಾತಾಡೋರಿದ್ದರು. ಹಂಗಾಗಿ ಸ್ವಲ್ಪ ನಮ್ಗೆ ಅನುಕೂಲ ಆಯಿತು. ಅಲ್ಲಿ ತ್ರಿವೇಣಿ ಸಂಗಮ ಹತ್ರ ಹೋದ್ವಿ. ತ್ರಿವೇಣಿ ಸಂಗಮ ಹತ್ರ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ಹತ್ರ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ, ನಮ್ಮ ಫ್ಯಾಮಿಲಿಗೂ ನಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ನನ್ನ ಫಾಲೋವರ್ಸ್ಗೆ ಎಲ್ಲರಿಗೂ ಒಳ್ಳೇದಾಗಲಿ, ಹಾಗೆ RCB ಈ ಸತಿ ಕಪ್ ಕೂಡ ಹೊಡಿಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದೆ ಬಂದ್ವಿ. ಇನ್ನೂ ಸ್ವಲ್ಪ ಎಲ್ಲ ವೀಡಿಯೋಗಳು ಮಾಡೋವಿತ್ತು. ಅಂದರೆ ಎಲ್ಲ ದೇವ್ರ ಮನಸ್ಸಲ್ಲೇ ಕೇಳ್ಕೊಂಡ್ವಿ, ಈ ಸತಿ RCB cup ಹೊಡಿಲಿ ಅಂತಲೂ ಕೂಡ ಮನಸ್ಸಲ್ಲಿ ಕೇಳ್ಕೊಂಡ್ವಿ. ಅಲ್ಲಿ ಪೊಲೀಸ್ನವರು ಬೇಗ ಹೋಗ್ರಿ, ಟೈಮಿಂಗ್ಸ್ ಕ್ಲೋಸ್ ಆಯಿತು, ಟೈಮಿಂಗ್ಸ್ ಕ್ಲೋಸ್ ಆಯಿತು ಅಂತೇಳಿ ಕಳಿಸ್ತಾಯಿದ್ರು. ಅದಕ್ಕೋಸ್ಕರ ಅಲ್ಲಿ ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಸರಿಯಾಗಿ. ಮತ್ತು ನಾವು ಬೋಟ್ ಹತ್ಕೊಂಡು ವಾಪಸ್ಸು ಬಂದ್ವಿ. ವಾಪಸ್ ಬಂದುಬಿಟ್ಟು ಅಲ್ಲಿ ಹಣೆಗೆ ತಿಲಕ ಇಡ್ತಾಯಿದ್ರು, ಅಂದರೆ ಕುಂಕುಮ ಇಡ್ತಾಯಿದ್ರು. ಕುಂಕುಮನ ಇಕ್ಕಿಸ್ಕೊಂಡು ಮತ್ತೆ ಮೇಲೆ ಬಂದು ಅಲ್ಲಿ ಎಲ್ಲ ಕಡೆಯೂ ಭಜನೆಗಳು ನಡೀತಾ ಇರ್ತವೆ. ನಾವು ಅಲ್ಲಿ ಯಾವುದೋ ಒಂದು ಹತ್ರ ಹೋಗ್ಬಿಟ್ಟು ಶ್ರೀಕೃಷ್ಣನ ಬಗ್ಗೆ ಭಜನೆ ಮಾಡ್ತಾಯಿದ್ರು. ಅಲ್ಲಿ ಒಂದು 10 ನಿಮಿಷ ಕೂತ್ಕೊಂಡು ಭಜನೆ ಕೇಳಿ ಮತ್ತೆ ವಾಪಸ್ ಬರೋಕ್ಕಂತ ಹೊರಟ್ವಿ. ಅಲ್ಲಿ ಬರಬೇಕಾದ್ರೆ ಊಟದ ವ್ಯವಸ್ಥೆ ಮಾಡಿದರು. ಅಲ್ಲೇ ಊಟ ಮಾಡ್ಕೊಂಡು ಲಾಸ್ಟು ಗೇಟ್ ನಂಬರ್ 8 ಅಲ್ಲಿಗೆ ಬಂದು ಸೀದಾ ವಾಪಸ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಬಂದ ತಕ್ಷಣ ಇವು ಎಲೆಕ್ಟ್ರಿಕ್ ಆಟೋ ಇರ್ತೈತಲ್ಲ, ಅದನ್ನು ಹತ್ತಿದ್ವಿ. ಅವನು ಬರೀ 2 ಕಿಲೋಮೀಟ್ರ್ ಬಿಡೋದಕ್ಕೆ ಇಷ್ಟು 50 ರೂಪಾಯಿ ತಗೊಂಡ. ಅದು ಬೆಸ್ಟ್ ಅಂದ್ಕೊಳ್ರಿ. ಅಲ್ಲಿ 50 ರೂಪಾಯಿ ಕೊಟ್ಟು ಬಂದ್ವಿ. ಮತ್ತೆ ಇನ್ನೊಂದು ಆಟೋ ಹತ್ತಿದ್ವಿ, ರೈಲ್ವೆ ಸ್ಟೇಷನ್ ಬಿಡಪ್ಪ ಅಂತ ಅಲ್ಲೊಂದು ಸರ್ಕಲ್ ಇತ್ತು, ಸರ್ಕಲಿಗೆ ಬಿಟ್ಟ. ಆ ಸರ್ಕಲ್ ಹತ್ರ ಬಂದು ಇನ್ನೊಂದು ಆಟೋ ಹತ್ತಿದ್ವಿ. ಅವನು ಜಸ್ಟು ಬರೀ 2 ಕಿಲೋಮೀಟ್ರಿಗೆ 100 ರೂಪಾಯಿ ಕೇಳ್ದ. ಆಯ್ತು ಅಂತೇಳಿ ಅದನ್ನು ಹತ್ತಿದ್ವಿ. ಹೋದ್ವಿ, 2 ಕಿಲೋಮೀಟ್ರು ಬಿಡಲಿಲ್ಲ ಸರಿಯಾಗಿ, 1.5 ಕಿಲೋಮೀಟ್ರ್ ಬಿಟ್ಟು ಅನ್ಸುತ್ತೆ.
ಅದು ರೈಲ್ವೆ ಸ್ಟೇಷನಿಗೆ ನಾವು ಅಡ್ರೆಸ್ ಕೇಳಿದ್ದು. ಇಲ್ಲಿಂದ ಇಳಿದ್ಬಿಟ್ಟು ಒಂದು 500 ಮೀಟ್ರ್ ನಡ್ಕೊಂಡು ಹೋಗ್ರಿ, ರೈಲ್ವೆ ಸ್ಟೇಷನ್ ಸಿಗುತ್ತೆ ಅಂತಂದ. ನಾವು ಅದಕ್ಕೆ ಇದೊಳ್ಳೆ ಕತೆ ಐತದ ಅಂತ ಆಯ್ತಂತ ಇಳಿದು ನಡೆಯೋಕೆ ಸ್ಟಾರ್ಟ್ ಮಾಡಿದ್ವಿ. 2 ಕಿಲೋಮೀಟ್ರ್ ಅಲ್ಲ, 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡೆದ್ವಿ, ಸಿಗಲೇ ಇಲ್ಲ. ಕೊನೆಗೂ ಇನ್ನೊಂದು ಸರ್ಕಲ್ ಸಿಕ್ತು. ಹೋದ ತಕ್ಷಣ ಅಲ್ಲಿ ಅವನಿಗೆ ಹೋಗಿ ಕೇಳಿದ್ವಿ ಆಟೋದವನಿಗೆ. ಅವನು ನನ್ನ ಆಯ್ತು ನಾನು ಕರ್ಕೊಂಡು ಹೋಗ್ತೀನಿ ಹತ್ಕೊಳ್ರಿ ಅಂತ ಹೇಳ್ದನು. ಮತ್ತೆ ತಿರ್ಗಮ್ಮ ಇವನು ಯಾರೋ ಆಟೋದವನು ಇಳಿಸಿದ್ನಲ್ಲ ನಮಗೆ, ಅಲ್ಲಿಗೆ ತಂದು ಇಳಿಸ್ದ. ಇದೊಳ್ಳೆ ಕತೆ ಐತಲ್ಲಪ್ಪ ಅಂತೇಳಿ ಟೆನ್ಷನ್ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ. ತಿರ್ಗಿ ಹಂಗೆ ಹೋಗಿ ಅಂತೂ ಇಂತೂ ಒಂದು 10-12 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ರೀಚ್ ಆಗಿ ಟಿಕೆಟ್ ತಗೊಂಡು ಸೀದಾ ಟ್ರೈನ್ ಹತ್ಕೊಂಡು ನಮ್ಮೂರಿಗೆ ಬಂದು ತಲುಪಿದ್ವಿ. ಅಂದರೆ ಹಿಂದೂಪುರಕ್ಕೆ ಬಂದ್ವಿ. ಹಿಂದೂಪುರಕ್ಕೆ ಬಂದುಬಿಟ್ಟು ಆ ಕಡೆಯಿಂದ ಮಧುಗಿರಿಗೆ ಬಸ್ ಹತ್ತಿ, ಮಧುಗಿರಿಯಿಂದ ಸಿರಾಗೆ ಬಸ್ ಹತ್ತಿ, ಸಿರಾಯಿಂದ ನಮ್ಮೂರಿಗೆ ಬಂದ್ವಿ.
ಓಕೆ, ನಮ್ಮ ಪ್ರಯಾಗ್ರಾಜ್ ಜರ್ನಿ ಹೆಂಗಿತ್ತು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಸ್ನೇಹಿತರೆ. Thank you.